ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಸನ್ಮಾನ್ಯ ಶಾಸಕರೇ, ಸಮಾಜದ ಅಧ್ಯಕ್ಷರಾದ ಶ್ರೀ ವೀರಣ್ಣ ಪಟ್ಟಣಶೆಟ್ಟಿಯವರೇ, ವೇದಿಕೆ ಮೇಲೆ ಇರುವ ಇತರ ಎಲ್ಲ ಗಣ್ಯರೇ, ಸಾರ್ವಜನಿಕರೇ, ಪತ್ರಿಕೆ ಮತ್ತು ಮಾಧ್ಯಮ ಮಾಧ್ಯಮ ಮಿತ್ರರೇ, ತಮಗೆಲ್ಲರಿಗೂ ವೀರರಾಣಿ ಚೆನ್ನಮ್ಮಳ ವಿಜಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈವರೆಗೆ ಶ್ರೀ ಬಸವಪ್ಪನವರು ತಿಳಿಸಿದಂತೆ ಚೆನ್ನಮ್ಮಳು ತಮ್ಮ ಅಪ್ರತಿಮ ಶೌರ್ಯ ವೀರತನದಿಂದ ಬ್ರಿಟಿಷರ ಸಿಂಹ ಸ್ವಪ್ನವಾಗಿ ಅನೇಕ ಯುದ್ಧಗಳಲ್ಲಿ ಜಯವನ್ನು ಸಾಧಿಸಿದ್ದಳು. ಆಕೆಯು ಬರುವ ಅನೇಕ ಪೀಳಿಗೆ ಸ್ಫೂರ್ತಿದಾಯಕವಾಗಿ ನಮ್ಮ ಭಾರತ ದೇಶ ಸ್ವತಂತ್ರಗೊಳ್ಳಲು ಒಂದು ಮೂಲ ಸೆಲೆಯಾಗಿದ್ದಳು ಎಂದು ಎಂದು ಹೇಳಿದರೆ ತಪ್ಪಾಗಲಾರದು. ಆಕೆಯ ಆಕೆಯ ವೀರತನವು ಈಗ ನಮ್ಮ ಸಮಾಜದ ಈಗ ನಮ್ಮ ಸಮಾಜ ಯುವಕರಿಗೆ ದಾರಿದೀಪ ಆಗಬೇಕು. ಈಗಿನ ನಮ್ಮ ಸರ್ಕಾರವು, ಕರ್ನಾಟಕ ಸರ್ಕಾರವು ಜಾತಿ ಮತ್ತು ಸೋಷಿಯಲ್ ಮತ್ತು ಎಕನಾಮಿಕ್ ಸರ್ವೆ, ಸಾಮಾಜಿಕ ಮತ್ತು ಆರ್ಥಿಕ ಗಣತಿಯನ್ನು ಮಾಡಿದೆ. ಹೊನ್ನಾಳಿ ತಾಲೂಕಿನಲ್ಲಿ ಶೇಕಡ ತೊಂಬತ್ತೇಳರಷ್ಟು ನಾವು ಗುರಿಯನ್ನು ಸಾಧಿಸಿದ್ದೇವೆ. ಈ ಸಮೀಕ್ಷೆಯಲ್ಲಿ ಕಂಡುಬರುವ ಅನೇಕ ಪ್ಯಾರಾಮೀಟರ್ಸ್ ಆಧಾರದ ಮೇಲೆ ಬರುವ ದಿನಗಳಲ್ಲಿ ಜನರಿಗೆ ಹೆಚ್ಚು ಹೆಚ್ಚು ಸವಲತ್ತು ನೀಡಲು ಕ್ರಮ ಜರುಗಿಸಲಾಗುವುದು. ಸರ್ಕಾರಗಳು ಅನೇಕ ಸವಲತ್ತುಗಳನ್ನು ಸಮಾಜವು ಸದ್ಬಳಕೆ ಮಾಡಿಕೊಂಡು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡಿ ಸಮಾಜದ ಮುಖ್ಯವಾಹಿನಿಗೆ ಯಾವಾಗಲೂ ಇದ್ದೀರಿ, ಇನ್ನೂ ಹೆಚ್ಚು ಪರಿಶ್ರಮದಿಂದ ಮುಖ್ಯವಾಹಿನಿಗೆ ಆಗಮಿಸಿ ಎಂದು ಹೇಳುತ್ತಾ ವೇದಿಕೆ ನನಗೆ ಎರಡು ಮಾತನ್ನು ಹೇಳಲು ಅವಕಾಶ ಮಾಡಿಕೊಟ್ಟು ತಮಗೆಲ್ಲ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ.
ಎಲ್ಲ ಮಾತಾಡಿದ್ರೆ ನಾನೇ ಭಾಷೆಗಾರಲ್ಲ, ಒಂದ್ ಎರಡೇ ಮಾತಾಡ್ತಾನೆ ಅಧ್ಯಕ್ಷರು. ನಾವು ಮಾತಾಡೋದು ನಾನು ನೋಡೋದು ಒಂದ್ ಎರಡೇ ಮಾತಾಡೋದು ನಾ ಬಹಳ ನಾವು ಇಲ್ಲ ಮಾತಾಡೋದು ಯಾವಾಗಲೂ ಅಷ್ಟೇ.
ಅಧ್ಯಕ್ಷ ಸ್ಥಾನ ಅಂದಾಗ ಒಂದು ಎರಡೇ ನಾಲ್ಕು ಮಾತಾಡು.
ಕಿತ್ತೂರು ರಾಣಿ ಚೆನ್ನಮ್ಮನ ಅವರ ಭಾರತ ಪ್ರಥಮ ಮಹಿಳೆ ಸ್ವಾತಂತ್ರ್ಯ ಹೋರಾಟಗಾರ್ತಿಯು, ಇತಿಹಾಸ ಪ್ರಸಿದ್ಧರಂತೆ. ಅವರು ಕಾಕತಿಯಲ್ಲಿ ಜನಿಸಿ ಸಾವಿರದ ಏಳುನೂರ ಎಪ್ಪತ್ತೆಂಟರಲ್ಲಿ ಜನಿಸಿದರು. ಬಾಲ್ಯದ ಧೈರ್ಯಶಾಲಿ ಯೋಧ ಮತ್ತು ಸವಾರಿ, ಧನುರ್ವಿದ್ಯೆ, ತಲವಾರು ಚಲಾವಣೆ ಮುಂತಾದ ಯೋಧ ಕೌಶಲ್ಯ ಹೊಂದಿದ್ದರು. ಚೆನ್ನಮ್ಮ ಕಿತ್ತೂರು ರಾಜ ಮಲ್ಲಿ ಮಲ್ಲಿಗೆ ಮಲ್ಲಸರ್ಜನ ಪತಿಯಾಗಿದ್ದರು. ಮಲ್ಲಸರ್ಜರು ಮರಣದ ನಂತರ ಕಿತ್ತೂರಿಗೆ ಆಸ್ತಿ ಬಿಟ್ಟು ಕೊಡಬೇಕೆಂದು ಬ್ರಿಟಿಷರ್ ಈಸ್ಟ್ ಇಂಡಿಯಾ ಕಂಪನಿಯವರು ರಾಜ್ಯವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಯತ್ನಿಸಿದರು. ಆದರೆ ಆಗಿನ ಕಾನೂನು ಬ್ರಿಟಿಷರು ಒಂದು ಅದು ಡಾಕ್ಟ್ರಿನ್ ಆಫ್ ಅಂತ ಒಂದು ಲ್ಯಾಪ್ಸ್ ಅಂತ ಮಾಡಿದ್ರು. ಅದಕ್ಕೆ ದತ್ತುಪುತ್ರರು ಇದು ಮಾಡಂಗಿಲ್ಲ ಅಂತ ಹೇಳಿ ಆತರ ಒಂದು ಇದು ಮಾಡಿದ್ರು. ಆಮೇಲೆ ಅವರು ದತ್ತುಪುತ್ರ ದಾಖಲು ಮಾಡಿಕೊಂಡಾಗ ಶಿವಲಿಂಗ ಸರ್ಜನ್ ಗದ್ದಲಕ್ಕೆ ಒಳಪಡಿಸಿದರು. ಇದರಿಂದ ಕೋಪಗೊಂಡ ಚೆನ್ನಮ್ಮನು ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದರು. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಆ ಪ್ರಧಾನ ಪ್ರಾರಂಭದಲ್ಲಿ ಅವರು ಯಶಸ್ಸು ಕಂಡರು. ಅದರಂತೆ ಸಂಗೊಳ್ಳಿ ರಾಯಣ್ಣ ಸಹ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಡದಂತೆ ಅವರು ಚೆನ್ನಮ್ಮಗೆ ಬ ಬಲಗೈ ಭಟನಾಗಿ ದುಡಿದು ಅವರಿಗೆ ಕೀರ್ತಿ ಪತ್ರ ಹರಿಸಿ ಸ್ವಾತಂತ್ರ್ಯ ತಂದು ಕೊಟ್ಟರು. ಬ್ರಿಟಿಷರು ಹೋರಾಡಿ ಆ ತರ ಇದು ಮಾಡಿದ್ದಾರೆ. ಇವತ್ತು ಈ ನಮ್ಮ ಶಾಸಕರು ಇಷ್ಟು ಸಮಯ ಕೊಟ್ಟು ನಾವು ನಮ್ಮವರು ಸ್ವಲ್ಪ ಲೇಟಾಗಿ ಬಂದಾರೆ. ಶಾಸಕರು ಎಲ್ಲ ವಾಲಂಟ್ರಿಗೆಲ್ಲ ಹನ್ನೊಂದು ಗಂಟೆ ಇದ್ರು. ಈಗ ನಾ ಈ ಸಮಾಜದಲ್ಲಿ ಎಲ್ಲಾ ಸಮಾಜದ, ಬರೀ ನಮ್ಮ ಸಮಾಜದಲ್ಲ, ಎಲ್ಲ ಸಮಾಜದ್ದು. ಹಂಗಾಗಿ ನೀವು ದಯವಿಟ್ಟು ಮುಂದಿನ ದಿವಸಗಳೇ ಈ ಚೆನ್ನಮ್ಮನ ಇದಕ್ಕೆ ಎಲ್ಲರೂ ಸಹ ಚೆನ್ನಾಗಿ ಬರ್ಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಈಗಾಗಲೇ ನಮ್ಮ ಬಸವರಾಜಪ್ಪನವರು ಕಿತ್ತೂರು ರಾಣಿ ಚೆನ್ನಮ್ಮನವರ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ನಾವಾದರೂ ಸಹ ಸಣ್ಣವರಿದ್ದಾಗ ಶಾಲೆಯಲ್ಲಿ ಶಿಕ್ಷಣ ಕೊಡುವಾಗ ಕಿತ್ತೂರು ರಾಣಿ ಚೆನ್ನಮ್ಮನ ವಿಚಾರವನ್ನು ನಾವು ಬಹಳ ಅಚ್ಚುಕಟ್ಟಾಗಿ ಓದಿದ್ದೀವಿ. ಸಂಪೂರ್ಣವಾಗಿ ಮಾಹಿತಿಯೂ ನಮಗೆ ಇದೆ ಚೆನ್ನಮ್ಮನವರ ವಿಚಾರದಲ್ಲಿ. ಅವರು ಎಂಥ ಹೋರಾಟಗಾರ್ತಿ, ಯಾಕಾಗಿ ಹೋರಾಟ ಮಾಡಿದ್ರು ಅನ್ನೋದನ್ನ ನಮ್ಮ ಬಸವರಾಜಪ್ಪನವರು ಹೇಳಿದಾಗೆ ಅವರು ದೊಡ್ಡ ಹೋರಾಟಗಾರರು, ಮಹಿಳಾ ಹೋರಾಟಗಾರ್ತಿ ಅಂತ ಕೆಚ್ಚದೆ ಯಾರಿಗೂ ಗಂಡು ಮಕ್ಕಳಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರು ತಮ್ಮ ಜೊತೆಗೆ ಯಾವುದೇ ಒಂದು ಸ್ವಜಾತಿಯವರು ಇಟ್ಕೊಂಡಿರ್ಲಿಲ್ಲ. ಅವರು ಸ್ವಜಾತಿಯವ್ರನ್ನ ಇಟ್ಕೊಂಡಿರ್ಲಿಲ್ಲ. ಬೇರೆ ಬೇರೆ ಸಮಾಜದವ್ರನ್ನ ಎಲ್ಲವ್ರನ್ನ ಇಟ್ಕೊಂಡು, ಸಂಗೊಳ್ಳಿ ರಾಯಣ್ಣ ಇಟ್ಕೊಂಡು ಅವರು ಹೋರಾಟ ನಿರಂತರವಾಗಿ ಹೋಗ್ತಾ ಬಂದ್ರು. ಆದ್ರೆ ಅದೃಷ್ಟ ದುರದೃಷ್ಟವಶಾತ್ ಏನಾಯ್ತು ಅಂದ್ರೆ, ನಮ್ಮವರೇ ನಮ್ಮ ಜೊತೆಗಿದ್ದಾರೆ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ದ್ರೋಹ ಮಾಡಿದ್ರು. ಅವ್ರು ಯಾರು ಅಂದ್ರೆ ಮಲ್ಲಪ್ಪ ಶೆಟ್ಟಿ ವೆಂಕಟರಾಯ, ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾಯ ಅಂತಕ್ಕಂಥ ಆ, ವಿಚಾರ ಇಂದ್ರು ಅವರಿಗೆ ಬಹಳ ಮೋಸವನ್ನು ಮಾಡಿ ಕೊನೆಗಳಿಗೆ ಯುದ್ಧದ ಸಮಯದಲ್ಲಿ ನಿನ್ನೆ ಜಯಿಸ್ತದೆ ಅನ್ನೋ ಫಿರಂಗಿಗಳನ್ನ ಉಪಯೋಗಿಸ್ಬೇಕನ್ನೋ ಒಂದು ಸಂದರ್ಭದಲ್ಲಿ ಆ ಫಿರಂಗಿನಲ್ಲಿ ಆ ವಾತ, ಸಗಣಿ ರಾಡಿ, ರಾಗಿ ಎಲ್ಲ ಮಿಕ್ಸ್ ಮಾಡಿ ಅವರಿಗೆ ಯುದ್ಧದ ಸೋಲಿಗೆ ಕಾರಣರಾದರು. ಹಾಗಾಗಿ ನಾವಾದ್ರೂ ಸಹ ಇವತ್ತು ಏನ್ ಹೇಳ್ತೀವಿ ಅಂದ್ರೆ, ನಾವು ನಮ್ಮ ಶತ್ರುಗಳು ಯಾರು, ನಮ್ಮ ಮಿತ್ರರು ಯಾರು ಅಂತ ನಾವು ಗುರುತಿಸ್ಕೋಬೇಕು. ಈಗ ನಾವು ಇಲ್ಲಿರೋರು ಯಾರು ಶತ್ರುಗಳಲ್ಲ, ಎಲ್ಲ ಮಿತ್ರರೇ. ಆದ್ರೆ ಮಿತ್ರತ್ವದಲ್ಲಿ ಶತ್ರುತ್ವ ಶತ್ರುಗಳು ಯಾರು ಇರ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನನಗೆ ವಿಚಾರ ಬಹಳಷ್ಟಿದೆ. ಆದ್ರೆ ಈಗ ಆ, ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಆ, ಈಗ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭಾರತ್.
ನಾಡಹಬ್ಬ ಆಚರಣೆ ನಮ್ಮ ಮಕ್ಕಳಿಗೆ ನಮಗೆ ಒಂಥರ ಪರಿವರ್ತನೆ ಆಗುತ್ತೆ ಮನಸ್ಸು. ಯಾಕಂದ್ರೆ ಯಾರು ಏನ್ ಮೋಸ ಮಾಡಿದ್ರು, ಯಾವ ಬೆಳವಣಿಗೆಗೆ ಈ ಹಿಂದೆ ಮಾಡಿದ್ರು, ಅದು ಹೆಂಗ್ ಇರ್ಬೇಕು ಅನ್ನೋ ಬಗ್ಗೆ ಒಂದು ಎಚ್ಚರಿಕೆ ಇದೆ. ಯಾಕಂದ್ರೆ ಈ ಇತಿಹಾಸ ನಾವು ಕೇಳದೆ ಹೋದ್ರೆ ಆ ಹಬ್ಬ ಆಚರಣೆ ಮಾಡೋದು ಗೊತ್ತಾಗಲ್ಲ. ನಮಗೆ ಗೊತ್ತಿರೋ ವಿಷಯಗಳನ್ನು ಈ ಆಚರಣೆ ಭಾಗವಹಿಸಿದಂಗ ನಮಗೊಂದ್ಸಲ ಮನದಟ್ಟಾಗತ್ತೆ. ಯಾರು ದೇಶಕ್ಕಾಗಿ ಹೋರಾಡಿದ್ರು, ಹೋರಾಟ ಮಾಡಿದಾಗ ಯಾರು ಅನ್ಯಾಯ ಮಾಡಿದ್ರು, ಈ ಅನ್ಯಾಯದ ವಿರುದ್ಧ ಹೋರಾಟ ಹೇಗೆ ನಡೀತದ ಹಿಂದಿನ ಒಂದು ಕಥೆ ಇದು. ಈ ಕಥೆ ನಿಜವಾದ ಕಥೆ, ಸುಳ್ಳಲ್ಲ ಇದು. ಕಿತ್ತೂರಾಣಿ ಚೆನ್ನಮ್ಮರ ಒಂದು ವಿಶೇಷವಾದ ಒಂದು ಜಯಂತಿಯಲ್ಲಿ ಕಿತ್ತೂರು ಜನ ಕಿತ್ತೂರಿಗೆ ಬಲಗೈ ಬಂಟರಾಗಿ ಸಂಗೊಳ್ಳಿ ರಾಯಣ್ಣ ಇದ್ರು. ಸಂಗೊಳ್ಳಿ ರಾಯಣ್ಣ ಹೋರಾಟನೇ ಕಿತ್ತೂರು ಚೆನ್ನಮ್ಮಗೆ ಬಲಗೈ ಬಂಟ. ನೋಡಿ, ಇಬ್ಬರನ್ನ ಕಿತ್ತೂರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣಗೆ ಹೆಂಗ್ ವಿಧಿ ಭಾಷೆ ಆಯ್ತಪ್ಪ ಅಂದ್ರೆ ನಮ್ಮೂರ ಮೋಸ ಮಾಡಿದ್ರು. ಕಿತ್ತೂರು ರಾಣಿ ಚೆನ್ನಗೆ ಹೇಳಕ್ಕೆ ನಾಗಪ್ಪ ಶೆಟ್ಟಿ ಆದ್ರೆ, ನಾ ಮಲ್ಲಪ್ಪ ಶೆಟ್ಟಿ ಆದ್ರೆ, ಈ ನಮ್ಮ ಸಂಗೊಳ್ಳಿ ರಾಯಣ್ಣ ಸಂಬಂಧಿಕರೇ ಬ್ರಿಟಿಷರ ಒಂದು ಆಮಿಷಕ್ಕೆ ಒಡ್ಡಾಗಿ ಒಂದು ದುರಾಸೆಗೆ ಒಳಗಾಗಿ ನಮ್ಮ ನಮ್ಮವರೇ ಬಲಿ ಕೊಟ್ಟರು. ಆ ಬಲಿ ಕೊಟ್ಟಂತ ಪದ್ಧತಿ ನೋಡಿದ್ರೆ ಇವತ್ತು ಸಹ ನಾಗಣ್ಣ ಹೇಳಿದಾಗೆ ನಾವು ಎಚ್ಚರಿಕೆಯಲ್ಲಿ ಇರ್ಬೇಕಾಗಿದೆ. ಯಾವತ್ತು ಸಮಾಜಕ್ಕೆ ಒಳ್ಳೇದಾಗುವಂತ ವಿಷಯ ಬಂದಾಗೆ ಯಾವುದು ಭೇದ ಭಾವ ಇಲ್ದಾಗೆ ಎಲ್ಲ ಸಂಘಟನೆ ಮಾಡಬೇಕು, ಸಂಘಟನೆ ಜೊತೆ ಹೋರಾಟ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಕಿತ್ತೂರಾಣಿ ಚೆನ್ನಮ್ಮ ಜಯಂತಿಯ ಶುಭಾಶಯ ಹೇಳುತ್ತಾ ಈ ಒಂದು ವೇದಿಕೆ ನನಗೆ ಅವಕಾಶ ಮಾಡಿಕೊಟ್ಟ ಈಗಾಗಲೇ ಅಧ್ಯಕ್ಷ ಬಂದಕ್ಕೆ ಜೈ ಜೈ ಕಿತ್ತೂರು ಚೆನ್ನಮ್ಮ.
ನಮ್ಮ ಬಹಳ ಚೆನ್ನಾಗಿ ಮಾತಾಡಿದ್ರು ಬಸವಣ್ಣ. ಈ ರಾಷ್ಟ್ರೀಯ ಹಬ್ಬ ಇಡೀ ದೇಶಕ್ಕೆ ಅವ್ರು ಕಿತ್ತೂರು ಚೆನ್ನಮ್ಮ ಅಂದ್ರೆ ಇಡೀ ದೇಶಕ್ಕೆ ಹೆಂಗೆ ನಾವು ಅಮೆರಿಕದಲ್ಲಿ ಬಸವಣ್ಣನವರು ಸ್ಟ್ಯಾಚ್ಯೂ ಮಾಡಿದ್ರು, ಹಂಗೆ ಕಿತ್ತೂರಾಣಿ ಚೆನ್ನಮ್ಮಂದು ಇಡೀ ರಾಷ್ಟ್ರ ಇಡೀ ದೇಶದಲ್ಲೇ ಆಚರಣೆ ಮಾಡೋದು. ಆ ತರ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಮಹಾ ವ್ಯಕ್ತಿಯು. ಚಿಕ್ಕ ವಯಸ್ಸಿನಲ್ಲೇ ಕಿತ್ತೂರಾಣಿ ಕುದುರೆ ಸವಾರಿ, ಕತ್ತಿ ವರಸೆ, ಇದೇ ತರ ಹೆಣ್ಮಕ್ಳು ಆದರ್ಶ ಆಗಿ ತಮ್ಮ ತಮ್ಮ ಮಕ್ಕಳಿಗೆ ಈಗ ಪಾಠದಲ್ಲಿ ಅದು ಇಲ್ಲ. ಈಗ ಬರೀ ಇಂಗ್ಲೀಷ್, ಕಾನ್ವೆಂಟು, ಬಸವಣ್ಣ. ನಮ್ಮ ಮಕ್ಳಿಗೆ ಅಟ್ಲೀಸ್ಟ್ ಎಲ್ಲೆಲ್ಲಿ ಬುಕ್ಗಳು ಸಿಗ್ತವೆ. ಈಗಿನ ಆ ಬುಕ್ಗಳು ಮಕ್ಕಳಿಗಿಂತ ಮಹಾನ್ ವ್ಯಕ್ತಿಗಳನ್ನು ಮನೆ ಬುಕ್ಗಳು ಓದಿಸ್ಬೇಕು ಒಂದು ಗಂಟೆ. ಅದ್ರ ಬಗ್ಗೆ ಗೊತ್ತಾಗ ಮಕ್ಕಳಿಗೆ. ಏನಾಗಿದೆ, ಕಾನ್ವೆಂಟ್ ಬರೀ ಇಂಗ್ಲೀಷು ಹಿಂದಿ ಬಿಟ್ರೆ ಏನು ಮಕ್ಕಳಿಗೆ ಮುಂದಿನ ಪೀಳಿಗೆ ಗೊತ್ತಾಗಲ್ಲ. ಕಿತ್ತೂರು ಚೆನ್ನಮ್ಮ, ಬಸವಣ್ಣ ಯಾವ ಗೊತ್ತಾಗಲ್ಲ. ಅಂಬೇಡ್ಕರ್ ಗೊತ್ತಾ? ಮನೆಗಳು ಅಂತ ಬುಕ್ಗಳು ಮನೆಗಳು ನಾವೇ ಒಂದು ಸ್ವಂತ ಬುಕ್ ಖರೀದಿ ಮಾಡಿ ಮಕ್ಕಳಿಗೆ ಒಂದು ಗಂಟೆ ಇದು ಓದಪ್ಪ ಅಂತ ಕೊಟ್ಟಾಗ ಮಾತ್ರ ಇವೆಲ್ಲ ಮುಂದಿನ ಪೀಳಿಗೆಗೆ ಇವು ಉಳಿತವೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತು ಇವತ್ತು ಈ ಸಮಾಜದಲ್ಲಿ ಒಗ್ಗಟ್ಟಿದೆ. ಇವತ್ತು ಈ ಸಮಾಜ ನಡೆಸೋ ಶಕ್ತಿ ಇವತ್ತೆಲ್ಲ ಟೌನಲ್ಲಿ ಶೆಟ್ಟಿ ಪರವಾಗಿ ಬಸವಣ್ಣ ಇರ್ಬೋದು, ಇವತ್ತೆಲ್ಲ ಸಂಘಟನೆ ಆಗ್ತಾ ಇದೆ ಇಡೀ ತಾಲೂಕಲ್ಲಿ. ಎಲ್ಲಾ ಇವತ್ತು ಬರೀ ಒಂದೇ ಸಮಾಜಕ್ಕೆ ಕಿತ್ತೂರಾಣಿ ಚೆನ್ನಮ್ಮ ಸೀಮಿತ ಆಗಿರ್ಬೋದು. ಎಲ್ಲಾ ಸಮಾಜದಲ್ಲೂ ಕಿತ್ತೂರಾಣಿ ಚೆನ್ನಮ್ಮನ ಇಷ್ಟಪಡ್ಬೇಕಂತ ಹೇಳಿ ಈ ಸ- ಈ ಸಮಾಜ ಹಿರಣ್ಣರು, ಸಮಾಜ ಬಾಂಧವರು ನನ್ನ ಎರಡು ಮಾತುಗಳ ಎಲ್ಲರಿಗೂ ನನ್ನ ಎರಡು ಮಾತುಗಳು.
ಅವ್ರು ಹೆಂಗೆ ನಿಸ್ವಾರ್ಥದಿಂದ ಸೇವೆ ಮಾಡಿ ಇವತ್ತು ಚಿರಸ್ಥಾಯಿ ಉಳಿತಾರೋ ಅವ್ರನ್ನ ನಾವು ಅವ್ರಿಗೆ ನಿಜವಾಗ್ಲೂ ಗೌರವ ಕೊಡ್ಬೇಕಂದ್ರೆ ಅವರ ಆದರ್ಶಗಳನ್ನ ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳಿ ಕೇಳ್ಕೊಂಡು ಎಲ್ಲರಿಗೂ ಧನ್ಯವಾದ.
ಸಣ್ಣಕ್ಕಿ ಬಸವನಗೌಡರು ಹೇಳಿದಂಗೆ ವೀರಾಣಿ ಚೆನ್ನಮ್ಮ ಒಂದು ಸಮಾಜಕ್ಕೆ ಸೀಮಿತವಾದಂತಹ ರಾಣಿ ಚೆನ್ನಮ್ಮ ಅಲ್ಲ, ಎಲ್ಲಾ ಸಮಾಜದವರನ್ನ ಕೂಡ್ಕೊಂಡು ರಾಜ್ಯವನ್ನ ಆಳಿದಂತಹ ಮಹಾರಾಣಿ. ಇವತ್ತು ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಏಕೈಕ ಮಹಿಳೆ ಯಾರಾದ್ರೂ ಇದ್ರೆ ಅದು ರಾಣಿ ಚೆನ್ನಮ್ಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಬಿಟ್ರೆ ರಾಣಿ ಚೆನ್ನಮ್ಮನವರು ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಆ ತಾಯಿ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಬೇಕು. ಸನ್ಮಾನ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಗಳಾದಾಗ ವೀರಾಣಿ ಕಿತ್ತೂರು ಚೆನ್ನಮ್ಮನ ಆ ಮೂರ್ತಿ ಪ್ರತಿಷ್ಠಾಪನೆಯನ್ನ ಸಂಸತ್ ಭವನದಲ್ಲಿ ಮಾಡಿದ್ರು. ಅವ್ ನಾವು ಬಸವರಾಜ್ ರಾಜ್ಯ ಅಧ್ಯಕ್ಷರಾದ ಬಸವರಾಜ್ ಇಂದೂರವರು, ಬಾವಿ ಬೆಟ್ಟಪ್ಪನವರು, ರಾಜ್ಯದಿಂದ ಒಂದು ಮುನ್ನೂರ ಐವತ್ತು ಜನ ಸ- ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಪ್ರಧಾನಮಂತ್ರಿಗಳನ್ನ ಸೋನಿಯಾ ಗಾಂಧಿ ಅವರಂತಹ ದೊಡ್ಡ ದೊಡ್ಡ ಮಹನೀಯರನ್ನ ಬಹಳ ಹತ್ರದಿಂದ ನಾವು ಅವ್ರನ್ನ ನೋಡಿದ್ವಿ. ಆ, ನಾವು ನಾವು ಅವ್ರ ಜೊತೆಗೆ ಫೋಟೋ ಸೆಷನ್ ಎಲ್ಲ ಮಾಡ್ಕೊಂಡ್ವಿ. ಅವತ್ತು ಆ ಮನಮೋಹನ್ ಸಿಂಗ್ ಅವ್ರನ್ನ, ಸೋನಿಯಾ ಗಾಂಧಿ ಅವ್ರನ್ನ ನಾವು ನೆನಪು ಮಾಡ್ಕೋಬೇಕು. ಸಂಸತ್ ಭವನದಲ್ಲಿ ರಾಣಿ ಚೆನ್ನಮ್ಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಾರೆ ಅಂತ ಹೇಳೋದಕ್ಕೆ ನಮ್ಗೆ ಸಂತೋಷ ಆಗ್ತದೆ. ಈ ರಾಷ್ಟ್ರದಲ್ಲಿ ಬಹಳ ಮಾನ್ಯರು ಈ ರಾಷ್ಟ್ರಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಬಹಳ ದುಡ್ದಿದ್ದಾರೆ, ಮಡ್ದಿದ್ದಾರೆ. ಆ ಇವತ್ತು ನಾವೇನು ಸುಖವಾಗಿದ್ದೀವಿ ಅಂತಂದ್ರೆ ಅವರ ಪರಿಶ್ರಮ, ಅವರ ತ್ಯಾಗದಿಂದ ನಾವೆಲ್ಲರೂ ಸುಖವಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಒಂದು ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮನವರ ಈ ಒಂದು ವಿಜಯೋತ್ಸವ ಮತ್ತು ಜಯಂತಿಯನ್ನ ಸರ್ಕಾರ ಪ್ರತಿ ವರ್ಷ ಮಾಡ್ಕೊಂತ ಬರ್ತಾ ಇದೆ. ಸರ್ಕಾರಕ್ಕೆ ನಾನು ರಾಜ್ಯ ಸಂಘಟ ಪ್ರಧಾನ ಕಾರ್ಯದರ್ಶಿಯಾಗಿ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.